ಎಲ್ರಿಗೂ ನಮಸ್ಕಾರ. ನಾನಿವತ್ತು bio enzyme ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಅಂದ್ರೆ ಜೈವಿಕ ದ್ರಾವಣ. ಈ ಜೈವಿಕ ದ್ರಾವಣವನ್ನ ಹೇಗೆ ತಯಾರಿಸ್ಕೊಳ್ಬೇಕು, ಇದಕ್ಕೆ ಯಾವೆಲ್ಲ ಪದಾರ್ಥಗಳು ಬೇಕಾಗತ್ತೆ, ಹಾಗೆ ಇದನ್ನ ಯಾವ್ದಕ್ಕೆಲ್ಲ ಉಪಯೋಗಿಸ್ಕೊಳ್ಬೋದು, ಮತ್ತೆ ಯಾತಕ್ಕಾಗಿ ನಾವು ಈ bio enzyme ನ ಮನೆಯಲ್ಲಿ ತಯಾರಿಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ನಿಮ್ಗಳ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ. ಇದು ನೋಡಿ, ಇದು ರೆಡಿ ಆಗಿರುವಂತ bio enzyme. ಇದನ್ನ ನಾನು ಉಪಯೋಗಿಸ್ಕೊಳ್ತಾ ಇದ್ದೀನಿ ಮನೆ ಒರೆಸ್ಲಿಕ್ಕೆ, ಪಾತ್ರೆ ತೊಳಿಲಿಕ್ಕೆ ಮತ್ತೆ ಬಟ್ಟೆ ತೊಳಿಲಿಕ್ಕೆ ಇದನ್ನೆಲ್ಲ ಇವಾಗ ಉಪಯೋಗಿಸ್ಕೊಳ್ತಾ ಇದ್ದೀನಿ. ರೆಡಿ ಆಗಿರುವಂತ bio enzyme ಇದು ಹೀಗ್ ಕಾಣಿಸುತ್ತೆ ರೆಡಿ ಆದ್ಮೇಲೆ ಲಿಕ್ವಿಡ್. ಇದು ನೋಡಿ, ಇದು ಇನ್ನು ತಯಾರಾಗಿಲ್ಲ, ಇನ್ನು ಒಂದು ತಿಂಗಳು ತಗೊಳತ್ತೆ ಇದು ರೆಡಿ ಆಗ್ಲಿಕ್ಕೆ. ಇವಾಗ ಎರಡ್ ತಿಂಗಳ ಆಗಿದೆ ಇದು ಹಾಕಿಟ್ಟು, ಇನ್ನು ಕಂಪ್ಲೀಟ್ ಫರ್ಮೆಂಟ್ ಆಗಿಲ್ಲ. ಸೊ ಇದು ಪ್ರೋಸೆಸಿಂಗ್ ಅಲ್ಲಿರುವಂತ bio enzyme. Bio enzyme ಯಾಕೆ ಉಪಯೋಗಿಸ್ಕೊಳ್ಬೇಕು ಅನ್ನೋದಾದ್ರೆ, ನಾವೇನ್ ಪಾತ್ರೆ ತೊಳಿಲಿಕ್ಕೆ ಕೆಲವೊಂದು ಡಿಟರ್ಜೆಂಟ್ಸ್ ಮತ್ತೆ ಲಿಕ್ವಿಡ್ಸ್ ನ ಯೂಸ್ ಮಾಡ್ತೀವಿ, ಅದೆಲ್ಲ chemical oriented. Because anti fungal ಮತ್ತೆ ಆಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸ್ ಇರಬೇಕು ಆ ಲಿಕ್ವಿಡ್ಸ್ ಅಲ್ಲಿ ಅನ್ನೋದಾದ್ರೆ, ಅದಕ್ಕೆಲ್ಲ ಸಲ್ಫೇಟ್ ರಿಲೇಟೆಡ್ ಕೆಮಿಕಲ್ಸ್ ಮಿಕ್ಸ್ ಆಗೇ ಆಗಿರತ್ತೆ. ಅನ್ಲೆಸ್ ನಮ್ಗೆ ನಮ್ ಇಮ್ಯೂನ್ ಸಿಸ್ಟಮ್ ಚೆನ್ನಾಗಿರೋವರೆಗೂ ನಮಗೆ ಗೊತ್ತಾಗೋದಿಲ್ಲ. ಅದರಿಂದ ಲಾಂಗ್ ಟರ್ಮ್ ಅಲ್ಲಿ ನಮ್ಮ ಹೆಲ್ತ್ ಹೇಗೆ ಹಾಳಾಗ್ತಾ ಇದೆ ಅನ್ನೋದು ಗೊತ್ತಾಗೋದಿಲ್ಲ. ನಮ್ಮ ಆರೋಗ್ಯದಲ್ಲಿ ಏನಾದ್ರೂ ಏರುಪೇರಾಗ್ತಾ ಇದೆ ಅಂತ ಅಂದ್ರೆ ಈ ತರಹದ ಸುಮಾರು ಕಾಣದೇ ಇರುವಂತ ಕಾರಣಗಳು ಸುಮಾರು ಇರುತ್ತೆ. ಅದರಲ್ಲಿ ಇದು ಒಂದು ಕಾರಣ ಆಗಿರಬಹುದು. ಮತ್ತೆ ಇನ್ನು ಯಾತಕ್ಕಾಗಿ ನಾವು bio enzyme use ಮಾಡ್ಬೋದು ಅಂತ ಕೇಳೋದಾದ್ರೆ, ಇದು ಆ ಕಡಿಮೆ ಖರ್ಚಿಂದ ಮಾಡ್ಕೊಳ್ಳೋ ಅಂತ ಲಿಕ್ವಿಡ್ ಆಗಿರುತ್ತೆ, ಮತ್ತೆ ತುಂಬಾ ಸಮಯ ತಗೊಳ್ಳೋದಿಲ್ಲ ಇದನ್ನ ಮಾಡ್ಲಿಕ್ಕೆ. ಹಾಗೆ ನೈಸರ್ಗಿಕವಾಗಿರೋದ್ರಿಂದ ನಮ್ಮ ಆರೋಗ್ಯಕ್ಕೂ ಒಳ್ಳೇದು ಅನ್ನೋ ಒಂದು ಕಾರಣಕ್ಕೆ ನಾವು ಇದನ್ನ ಮಾಡ್ಕೊಳ್ಬೇಕಾಗತ್ತೆ. ಈಗ ನಾನು bio enzyme ನಾನ್ ಹೇಗ್ ಮಾಡ್ತೀನಿ ಅನ್ನೋದ್ರ ಬಗ್ಗೆ ತೋರಿಸ್ತಾ ಇದ್ದೀನಿ. ಕೆಲವರು ಇದನ್ನ ಅಳತೆ ಮಾಡಿ ಮಾಡ್ಕೊಳ್ತಾರೆ. ನಿಂಬೆ ಹಣ್ಣಿನ ಸಿಪ್ಪೆ ಎಷ್ಟಿರುತ್ತೆ ಅದಕ್ಕೆ ಒಂದು ಪಟ್ಟಷ್ಟು ಬೆಲ್ಲ ಮತ್ತೆ ಹತ್ತು ಪಟ್ಟಷ್ಟು ನೀರನ್ನ ಸೇರಿಸ್ಬಿಟ್ಟು ಮಾಡ್ಕೊಳ್ತಾರೆ. ಆದ್ರೆ ನಾನು ಸ್ವಲ್ಪನೇ ನನ್ನ ಹತ್ರ ನಿಂಬೆ ಹಣ್ಣಿನ ಸಿಪ್ಪೆ ಇದೆ, ಅದು ಹಾಳಾಗ್ಬಿಡುತ್ತೆ ಅನ್ನೋ ಒಂದು ಉದ್ದೇಶಕ್ಕೆ ನಾನು ಇವಾಗ bio enzyme ಮಾಡಿರ್ತಾ ಇದ್ದೀನಿ. ನನ್ಗೆ ನಾ ಎಷ್ಟು ಬೇಕೋ ಅಷ್ಟು ಮಾತ್ರ ಮಾಡ್ಕೊಳ್ತಾ ಇದ್ದೀನಿ, ಯಾಕಂದ್ರೆ ನನ್ಗೆ ಇನ್ನಷ್ಟು ದಿನಗಳವರೆಗೆ ಆಗುವಷ್ಟು bio enzyme ನನ್ನ ಹತ್ರ ಇರೋದ್ರಿಂದ. ನೋಡಿ, ನಾನೀಗ ಒಂದು ಪ್ಲಾಸ್ಟಿಕ್ ಒಂದು ಬಾಕ್ಸ್ ತಗೊಳ್ತಾ ಇದ್ದೀನಿ, ಡಬ್ಬಿ. ಈ ತರ ಬಾಯಿ ದೊಡ್ಡದಾಗಿರುವಂತಹ ಒಂದು ಪ್ಲಾಸ್ಟಿಕ್ ಡಬ್ಬಿನ ತಗೊಂಡ್ರೆ ಒಳ್ಳೇದು. ಮೊದಲು ನಾನು ಮಾಡಿರುವಂತದ್ದು ಇಷ್ಟೊಂದು ಈಸಿ ಆಗಿಲ್ಲ ತೆಗಿಲಿಕ್ಕೆ ಮಾಡ್ಲಿಕ್ಕೆ. ಆ ಹಾಗಾಗಿ ನೀವು ಮಾಡ್ಕೊಳ್ಳುವಾಗ ಈ ತರ ಓಪನ್ ಇರುವಂತ ಒಂದು ಡಬ್ಬಿನಲ್ಲಿ ಮಾಡ್ಕೊಳ್ಳೋದು ಸೂಕ್ತ. ಈ ಡಬ್ಬಿಗೆ ನಾನೀಗ ನನ್ನ ಹತ್ರ ಏನು ನಾನು ಕೂಡಿ ಇಟ್ ಇಟ್ಕೊಂಡಿದ್ನಲ್ಲ ಈ ನಿಂಬೆ ಹಣ್ಣಿನ ಸಿಪ್ಪೆಗಳು, ಇದನ್ನ ಹಾಕೊಳ್ತಾ ಇದ್ದೀನಿ. ಸುಮಾರು ದಿನದಿಂದ ನಾನು ಇದನ್ನ ಹಾಗೆ ಶೇಖರಿಸಿಟ್ಕೊಂಡಿದ್ದೆ, ಮತ್ತಷ್ಟು ಹಾಳಾಗ್ಬಿಡುತ್ತೆ ಅಂತ ಅನ್ಬಿಟ್ಟು ನಾನು ಇವಾಗ bio enzyme ಮಾಡೋಣ ಅಂತ ಮಾಡ್ಕೊಳ್ತಾ ಇದ್ದೆ. ನಿಂಬೆ ಹಣ್ಣಿನ ಹಾಕಿದೀವಿ ಇದಕ್ಕೆ. ಇದಕ್ಕೆ ಇಷ್ಟೇ ಬೆಲ್ಲ ಹಾಕ್ತಾ ಇದ್ದೀನಿ. ನಾ ಹೇಳಿದ್ನಲ್ಲ ಆವಾಗ್ಲೇ, ನಿಂಬೆ ಹಣ್ಣಿನ ಸಿಪ್ಪೆಗಳು ಎಷ್ಟಿರುತ್ತೆ ಅದ್ರ ಒಂದು ಪಟ್ಟು ಮಾತ್ರ ಬೆಲ್ಲವನ್ನ ಸೇರಿಸ್ಕೊಳ್ಬೇಕು, ಮತ್ತೆ ಹತ್ತು ಪಟ್ಟು ನೀರ್ ಸೇರಿಸ್ಕೊಳ್ಬೇಕು ಅಂತ. ಹಂಗಾಗಿ ನಾನು ನಿಮ್ಮ ಸಿಪ್ಪೆಗಳು ಕಡಿಮೆ ಇರೋದ್ರಿಂದ ಇಷ್ಟೇ ಬೆಲ್ಲವನ್ನ ಸೇರಿಸ್ತಾ ಇದ್ದೀನಿ.
ಈಗ ಇದಕ್ಕೆ ನಿಂಬೆ ಹಣ್ಣಿನ ಸಿಪ್ಪೆ ಮತ್ತೆ ಬೆಲ್ಲ ಹಾಕಾಗಿದೆ. ಇದಕ್ಕೆ ನೀರನ್ನ ಹಾಕೋಣ.
ಹೊಸದಾಗಿ ಮಾಡೋರು ಇಷ್ಟನ್ನು ಮಾಡಿ ಮೂರು ತಿಂಗಳವರೆಗೆ ಹಾಗೇ ಇಡಬೇಕಾಗತ್ತೆ. ಇದು ಚೆನ್ನಾಗಿ ಫರ್ಮೆಂಟ್ ಆದಾಗ ಅದು ಆವಾಗ bio enzyme ರೆಡಿ ಆಗುತ್ತೆ. ಮತ್ತು ನಾವು ಏನು ಇದನ್ನು ಕ್ಯಾಪ್ ಲಿಡ್ ಕ್ಲೋಸ್ ಮಾಡಿಟ್ಟಿರ್ತೀವಲ್ಲ, ಇದನ್ನು ಎರಡು ದಿನಕ್ಕೆ ಒಂದು ಸತಿ ಸ್ವಲ್ಪ ಲೂಸ್ ಮಾಡೋದ್ರಿಂದ ಅದರಲ್ಲಿ ಫಾರ್ಮ್ ಆಗುವಂಥ ಒಂದು ಗ್ಯಾಸ್ ಏನಿರುತ್ತೆ ಅದು ಹೊರಗಡೆ ಹೋಗ್ತಾ ಇರುತ್ತೆ. Because ಇದು ಸಿಟ್ರಿಕ್ ಪೀಲ್ಸ್ ಆಗಿರೋದ್ರಿಂದ ಗ್ಯಾಸ್ ಫಾರ್ಮ್ ಆಗ್ತಾ ಇರುತ್ತೆ ಅವಾಗ ಅವಾಗ. ಹಾಗಾಗಿ.
ನಾವು ಈ ಮಿಶ್ರಣ ಇದೆಯಲ್ಲ ಇವಾಗ ನಾನು ಹಾಕಿಟ್ಟಿದ್ದು, ಇದಕ್ಕೆ ನಾನು ನನ್ನ ಹತ್ರ ಇವಾಗ ಆಲ್ರೆಡಿ ಇರೋದ್ರಿಂದ bio enzyme ರೆಡಿ ಆಗಿರೋದ್ರಿಂದ ಆ ಲಿಕ್ವಿಡ್ನ ಒಂದು ಟೆನ್ ಎಮ್ ಎಲ್ ಅಥವಾ ಟ್ವೆಂಟಿ ಎಮ್ ಎಲ್ ಅಷ್ಟು ಇದಕ್ಕೆ ಹೀಗೆ ಸೇರಿಸಿಡ್ತೀನಿ. ಹೀಗೆ ಮಾಡೋದ್ರಿಂದ ಏನಾಗುತ್ತೆ, ಇದು ಬೇಗ ರೆಡಿ ಆಗತ್ತೆ, ಬೇಗ ಫರ್ಮೆಂಟ್ ಆಗ್ಲಿಕ್ಕೆ ಈಸಿ ಆಗತ್ತೆ ಈ ಲಿಕ್ವಿಡ್. ಹಂಗಾಗಿ ನಾನು ಅದನ್ನ ಇದಕ್ಕೆ ಸ್ವಲ್ಪ ಸೇರಿಸಿ ಇಟ್ಕೊಂಡೆ. ಇದು ನೋಡಿ, ಅಂಟುವಾಳದ ಕಾಯಿ, ಸೋಪ್ ನಟ್ಸ್ ಏನ್ ಹೇಳ್ತೀವಲ್ಲ ಅದು. ಇದನ್ನ ನೀರಲ್ಲಿ ನೆನೆಸಿಟ್ಟಿದ್ದೀನಿ. ಈ ನೀರನ್ನ ನೀವು bio enzyme ಜೊತೆ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿ ನೊರೆ ಬರುತ್ತೆ. ಇನ್ನೊಂದಷ್ಟು ಸ್ವಚ್ಛವಾಗಿ ಪಾತ್ರೆ ತೊಳಿಲಿಕ್ಕೆ ನಮ್ಗೆ ಸಹಾಯ ಆಗುತ್ತೆ ಈ ಅಂಟುವಾಳದ ಕಾಯಿ. ಯಾರಿಗೆಲ್ಲ ನೊರೆ ಬರ್ಬೇಕು ಅನ್ನೋರು ಇದನ್ನ ಉಪಯೋಗಿಸ್ಕೊಳ್ಬೋದು. ಇಲ್ಲ ಅಂದ್ರೆ ಹಾಗೆ ನಾವು ನೇರವಾಗಿ ಬಯೋ ಎಂಜೈಮ್ನ ಪಾತ್ರೆ ತೊಳಿಲಿಕ್ಕೆ, ಬಟ್ಟೆ ತೊಳಿಲಿಕ್ಕೆ, ಮನೆ ಒರೆಸ್ಲಿಕ್ಕೆ ಇಂಥದಕ್ಕೆಲ್ಲ ಉಪಯೋಗಿಸ್ಕೊಳ್ಬೋದು. ಇದನ್ನೆಲ್ಲ ಮಾಡ್ಕೊಳ್ಳಿಕ್ಕೆ ನಮ್ಗೆ ಆಸಕ್ತಿ ಇರ್ಬೇಕು, ಮತ್ತೆ ಕಾಳಜಿ ಇರ್ಬೇಕು, ಹಾಗೆ ತಾಳ್ಮೆ ಇರ್ಬೇಕು. ನಮ್ಗೆ ಯಾವಾಗ ನಮ್ಮ ನಿಸರ್ಗದ ಮೇಲೆ ಮತ್ತೆ ನಮ್ಮ ಆರೋಗ್ಯದ ಮೇಲೆ ಕಾಳಜಿ ಇರಲ್ವೋ ಅವಾಗೆಲ್ಲ ಇಷ್ಟೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಮತ್ತೆ ಇದಕ್ಕೆ ಸಮಯ ಬೇಕು ಅಂತ ನಾ ಹೇಳಲ್ಲ, ಸಮಯ ತುಂಬಾನೇ ಕಡಿಮೆ ತಗೊಳ್ಳೋದ್ರಿಂದ ಇದನ್ನ ಮಾಡ್ಕೊಳ್ಳಿಕ್ಕೂ ತುಂಬಾನೇ ಸುಲಭ. ಹಾಗಾಗಿ ನಾವೆಲ್ಲರೂ ಮಾಡ್ಕೊಳ್ಳೋಣ, ಆ ನಾವು ಆರೋಗ್ಯವಾಗಿರೋಣ, ಮತ್ತೆ ನಮ್ಮ ಪ್ರಕೃತಿನೂ ಕ್ಷೇಮವಾಗಿಟ್ಕೊಳ್ಳೋಣ ಅಂತ ಕೇಳ್ಕೊಳ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ.